ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಅನುಸೂಯ ನರಸಿಂಹನ ಮಾತು ಕೇಳಿಕೊಂಡು ಈ ಕಡೆ ಶಾರದಾ ಮನೆಗೆ ಬರ್ತಾ ಇರ್ತಾಳೆ. ಶಾರದಾ ಮನೆನ ನೋಡಿದ ತಕ್ಷಣ ಅಬ್ಬಬ್ಬಾ, ಎಂಥ ಮನೆ ಇದೆ ಇದು, ಮನೇನ ಅರಮನೆ ಥರ ಇದೆ, ಇಂಥ ಮನೇಲಿ ವಾಸ ಮಾಡೋರು ಪುಣ್ಯ ಮಾಡಿರ್ಬೇಕಪ್ಪ, ನೋಡೋಕ್ಕೆ ಹಿಂಗಿದೆ, ಒಳಗಡೆ ಇನ್ನು ಹೆಂಗಿರ್ಬೋದು ಅಂತ ಯೋಚನೆ ಮಾಡಿಕೊಂಡು ಶಾರದಾ ಇರೋ ಮನೆ ಕಡೆ ಬರ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ಶಾರದಾ ಮಹಾಕಳ್ಳಿ ಆಯಿತಾ, ಸುಖ ಸುಪ್ಪತ್ತೆಯಲ್ಲಿ ಮೆರಿತಿರ್ಬೇಕಾದ್ರೆ ನನ್ನ ಮಗ ಯಾಕೆ ಬೇಕು, ಅದಕ್ಕೆ ಅವಳು ಡೈವರ್ಸ್ ಕೊಟ್ಟಿದ್ದಾಳೆ, ಮೆರಳಿ ಮೆರಳಿ ಚೆನ್ನಾಗಿ ಮೆರಳಿ, ಒಂದಲ್ಲ ಒಂದು ದಿನ ಅವಳಿಗೆ ಗ್ರಹಚಾರ ಬಿಡಿಸ್ತೇನೆ ಅಂತ ಅನುಸೂಯ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಅನುಸೂಯ ಒಳಗಡೆ ಬರ್ತಾ ಇರಬೇಕಾದ್ರೆ ಅಲ್ಲಿ ಸೆಕ್ಯೂರಿಟಿ ಬರ್ತಾನೆ. ಎಲ್ಲಿಗಮ್ಮ ಹೋಗ್ತಾ ಇದೆಯಾ ಅಂತ ಕೇಳ್ತಾ ಇರಬೇಕಾದ್ರೆ, ಇಲ್ಲಿ ಶಾರದಾ ಇದ್ದಾಳಲ್ಲ, ಅವಳು ನನ್ನ ಸೊಸೆ ಆಯಿತಾ, ಅವ್ರ ಅತ್ತೆ ನಾನು ಕರಿತಾ ಇದ್ದಾಳೆ, ಬನ್ನಿ ಅಂತ ಫೋನ್ ಮಾಡಿದ್ಲು, ಅದಕ್ಕೆ ನಾನು ಬಂದೆ ಅಂತ ಅಂದಾಗ ಸೆಕ್ಯೂರಿಟಿ ಇದ್ದನು ಸರಿ ಆಯಿತು ಹೋಗಿ ಅಂತ ಒಳಗಡೆ ಕಳಿಸ್ತಾನೆ. ಈ ಕಡೆ ಮನೆ ತುಂಬ ಚೆನ್ನಾಗಿದೆ ಅಬ್ಬಬ್ಬ ಅಂತ ಅಂದ್ಕೊಂಡು ಅನುಸೂಯ ಒಳಗಡೆ ಬರ್ತಾಯಿದ್ರೆ, ಇನ್ನೊಂದು ಕಡೆ ಜಲಜ ಮತ್ತು ಶಾರದಾ ದೀಪು ಎಲ್ಲ ಸೇರಿಕೊಂಡು ರಂಗೋಲಿ ಹಾಕ್ತಾ ಇರ್ತಾರೆ. ರಂಗೋಲಿ ಹಾಕ್ಬೇಕಾದ್ರೆ ದೀಪು ಕೇಳ್ತಾ ಇರ್ತಾಳೆ, ಅಮ್ಮ ದಿನ ಇದೇ ರೀತಿ ರಂಗೋಲಿ ಹಾಕಿ ಕಲರ್ಸ್ ಎಲ್ಲ ಹಾಕಿ ನೀವು ದಿನ ರಂಗೋಲಿ ಬಿಡ್ತೀರಲ್ಲ, ನಿಮಗೆ ಬೇಜಾರಾಗಲ್ವಾ ಅಂತ ಅನ್ಬೇಕಾದ್ರೆ ಜಲಜ ಕೇಳ್ತಾ ಇರ್ತಾಳೆ, ಹೌದು ಅಕ್ಕ, ದೀಪು ಕೇಳೋ ಪ್ರಶ್ನೆನ ನಾನು ಕೇಳಬೇಕು ಅಂತ ಅಂದ್ಕೊಂಡೆ, ಡೈಲಿ ರಂಗೋಲಿ ಹಾಕಿ ಬಣ್ಣ ಹಾಕ್ತಿರಲ್ಲ, ನಿಮಗೆ ಬೇಜಾರಾಗಲ್ವಾ ಅಂದಾಗ, ಖಂಡಿತ ನನಗೆ ಬೇಜಾರಾಗಲ್ಲ, ಹೆಣ್ಮಕ್ಳಿಗೆ ರಂಗೋಲಿ ಹಾಕೋದೇ ದೊಡ್ಡ ಖುಷಿ, ಹೆಣ್ಮಕ್ಳ ಕೈಲೇ ಜೀವನ ನಿಂತಿರೋದು, ಹಾಗೆ ಒಂದು ಕುಟುಂಬನೂ ನಿಂತಿರೋದು, ಅವಳು ಬೆಳಗ್ಗೆ ಎದ್ದು ಖುಷಿಯಾಗಿ ಬಾಗಿಲೆಲ್ಲ ಸಾರಿಸಿ ರಂಗೋಲಿ ಬಿಟ್ಟರೆ ಮಾತ್ರ ಮನೆ ಕಲಕಲ ಅಂತ ಆಗುತ್ತೆ.
ಹೊಳಿತಾ ಇರುತ್ತೆ.
ಹಾಗೆ ಇದರಿಂದ ಉತ್ಸಾಹನೂ ಸಹ ಜಾಸ್ತಿ ಆಗುತ್ತೆ, ಮನೆಯವರೆಲ್ಲರೂ ಸಹ ನೆಮ್ಮದಿಯಾಗಿ ಇರ್ತಾರೆ ಗೊತ್ತಾ. ಈ ರೀತಿ ಬಣ್ಣಗಳನ್ನು ನೋಡಿದರೆ ತುಂಬ ನೆಮ್ಮದಿಯಾಗಿ ಇರ್ಬೋದು ಮನೇಲಿ ಎಲ್ಲರೂ ಅಂತ ಹೇಳ್ತಿರ್ಬೇಕಾದ್ರೆ, ಹೌದಾ ಅಮ್ಮ, ಹಳ್ಳಿಗಳಲ್ಲಿ ಮಾತ್ರ ರಂಗೋಲಿ ಬಿಡ್ತಿದ್ರೆ, ಆದರೆ ನೀನು ಕಲರ್ಸ್ ಹಾಕ್ತಿರ್ಲಿಲ್ವಲ್ಲ ಅಂದಾಗ, ಹಳ್ಳಿನೇ ನನಗೆ ತರೋಕ್ಕೆ ದುಡ್ಡಿರ್ತಿರ್ಲಿಲ್ಲಮ್ಮ, ಅದಕ್ಕೋಸ್ಕರ ಹಾಕ್ತಾ ಇರಲಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಸರಿ ಬಿಡಮ್ಮ, ನಿನ್ನ ಮಾತು ನನಗೆ ಅರ್ಥ ಆಗಲ್ಲ ಅಂತ ದೀಪು ಹೇಳ್ಬಿಟ್ಟು ಮತ್ತೆ ಹೇಳ್ತಾ ಇರ್ತಾಳೆ, ಏನು ಗೊತ್ತಾ ಅಮ್ಮ, ನನಗೆ ಬೆಳಗಿನ ಜಾವ ಕನಸು ಬಿದ್ದಿತ್ತು, ಅನಸೂಯ ಅಜ್ಜಿ ನಮ್ಮ ಮನೆಗೆ ಬಂದಿರೋ ರೀತಿ ಕನಸು ಬಿದ್ದಿತ್ತು ಕಣಮ್ಮ, ಇಲ್ಲಿಗೆ ಬಂದಿದ್ರು ಅಂತ ಹೇಳ್ಬೇಕಾದ್ರೆ ಈ ಕಡೆ ಜಲಜ ಹೇಳ್ತಾ ಇರ್ತಾಳೆ, ಬೆಳಗ್ಗೆ ಬಿದ್ದಿದ್ದ ಕನಸು ದೀಪು ಖಂಡಿತ ನಿಜ ಆಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಶಾರದನು ಹೌದು ಪುಟ್ಟ ನಿಜ ಆಗುತ್ತೆ ಅಂತ ಇರ್ತಾಳೆ. ಬೇಡಮ್ಮ, ನಮ್ಮ ಅಜ್ಜಿ ಇಲ್ಲಿಗೆ ಬರೋದು ಬೇಡ ಅಂತ ಹೇಳೋವಷ್ಟರಲ್ಲಿ ಅನುಸೂಯ ಬಂದೇ ಬಿಡ್ತಾಳೆ. ಏನೇ ನಿಮ್ಮ ಅಜ್ಜಿ ಬೇಡ ಅಂತ ಹೇಳ್ತಿದೀಯಲ್ಲ, ಯಾಕೆ ನಾನು ಬರಬಾರ್ದು ಅಂತ ಹೇಳ್ತಿರ್ಬೇಕಾದ್ರೆ ಶಾಕ್ ಆಗಿ ದೀಪು ಪುಟ್ಟನು ಹಾಗೆ ಶಾರದನು ಅನುಸೂಯ ಮುಖನ ನೋಡ್ತಾ ಇರ್ತಾರೆ. ಹಾಗೆ ಅಜ್ಜಿ ನೀವು ಬಂದ್ರ ಅಂತ ಅಂದ್ಬಿಟ್ಟು ಜೋರಾಗಿ ದೀಪು ಅನುಸೂಯ ಅಜ್ಜಿ ಬಂದರು ಬಂದರು ಅಂತ ಕೂತ್ಕೊಂಡು ಒಳಗಡೆ ಹೋಗ್ತಾ ಇರ್ತಾಳೆ. ಆಗ ಶಾರದಾ ಹತ್ರ ಬಂದು ಅನುಸೂಯ ಹೇಳ್ತಾ ಇರ್ತಾಳೆ, ಏನಿದು ಹಿಂಗೆ ಗರ ಬಡ್ದಂಗೆ ನಿಂತಿದೆಯಲ್ಲ, ದೊಡ್ಡ ಗಂಟು ಮುಟ್ಟೆ ತಗೊಂಡು ನಿಮ್ಮ ಅತ್ತೆ ಅಲ್ಲಿಂದ ಬೆವರು ಸುರಿಸಿ ಬಸ್ಸಲ್ಲಿ ಬಂದಿದ್ದಾಳೆ, ಒಳಗೆ ಕರೆದ್ಬಿಟ್ಟು ಇಲ್ಲೇ ಇಟ್ಕೊಂಡು ನಿಲ್ಸಿದೆಯಲ್ಲ ಅಂದ್ಬಿಟ್ಟು ತಗೋ ಗಂಟು ಮುಟ್ಟೆ ಇಟ್ಕೊಂಡು ಬಾ ಒಳಗಡೆ ಹೋಗೋಣ ಅಂತ ಹೇಳ್ಕೊಂಡು ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶಾರದಾ ಹೇಳ್ತಾಳೆ ಜಲಜಂಗೆ, ಮಿಕ್ಕಿದ ರಂಗೋಲಿ ಎಲ್ಲನೂ ಹಾಕ್ಬಿಟ್ಟು ಬಾ ಜಲಜ ಒಳಗಡೆ ಹೋಗ್ತೀನಿ ಅಂತ ಹೇಳಿ ಹೋಗ್ತಿರ್ಬೇಕಾದ್ರೆ ದೀಪು ತುಂಬ ಉಸಿರು ಕಟ್ಬಿಟ್ಟು ಹೋಗಿ ಹೇಳ್ತಾ ಇರ್ತಾಳೆ, ಅದು ಅದು ಅಜ್ಜಿ ಅಂತ ಅನ್ಬೇಕಾದ್ರೆ ತಾತ ಕೇಳ್ತಾ ಇರ್ತಾರೆ, ಯಾಕೆಷ್ಟು ಉಸಿರು ಕಟ್ತಿದ್ಯಾ, ಏನಾಯಿತು ದೀಪು ಅಂದಾಗ, ಅದು ನಮ್ಮ ಅಜ್ಜಿ ಬಂದರು ಅಂತ ಅಂದಾಗ ಯಾವ ಅಜ್ಜಿ ಅಂತ ಮನೆಯವರೆಲ್ಲರೂ ಆಶ್ಚರ್ಯದಿಂದ ಬಂದು ನೋಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅನುಸೂಯ ಬಂದ್ಬಿಟ್ಟು ಹೇಳ್ತಾ ಇರ್ತಾಳೆ, ನಾನು ಶಾರದಾ ಅತ್ತೆ, ನರಸಿಂಹ ಅಮ್ಮ ಅಂದಾಗ ಸುಮಿತ್ರ ಕೇಳ್ತಾ ಇರ್ತಾಳೆ, ಇಲ್ಲಿಗೇನಕ್ಕೆ ಬಂದಿದ್ದೀರಾ, ನರಸಿಂಹ ಇಲ್ಲಿಲ್ಲ ಅಂತ ಅಂದಾಗ, ಹೌದು ನನ್ನ ಮಗ ಇಲ್ಲಿಲ್ಲ, ಹಾಳಾದವನು ನನಗೂ ಹಾಗೆ ಸೊಸೆಗೂ ನನ್ನ ಮೊಮ್ಮಗುಗೂ ತುಂಬ ಅನ್ಯಾಯ ಮಾಡ್ದ, ಇನ್ನೇನು ಮಾಡಲಿ, ಅದಕ್ಕೆ ಇಲ್ಲಿಗೆ ಬಂದೆ ಅಂತ ಕಣ್ಣೀರು ಹಾಕ್ಕೊಂಡು ನಾಟಕ ಮಾಡ್ತಿರ್ಬೇಕಾದ್ರೆ ವಿಮಲ ಹೇಳ್ತಾ ಇರ್ತಾಳೆ, ಏನಕ್ಕೆ ಕಳ್ತಿದ್ದೀರಾ ಅದನ್ನಾದರೂ ಕರೆಕ್ಟಾಗಿ ಹೇಳಿಮ್ಮ ಅಂತ ಕೇಳ್ತಾ ಇರ್ತಾಳೆ. ಆಗ ಶಾರದಾ ಕೇಳ್ತಾ ಇರ್ತಾಳೆ, ಹೌದು ಅತ್ತೆ ಇಲ್ಲಿಗೆ ಯಾಕೆ ಬಂದ್ರಿ ಅಂತ ಅಂದಾಗ, ಏನು ಶಾರದಾ ಈ ರೀತಿ ಹೇಳ್ತಾ ಇದೆಯಾ, ನಾನು ಶೋಭಾ ಮನೆಗೆ ಹೋಗೋಣ ಅಂತ ಹೋದೆ, ಅವಳು ನನ್ನನ್ನು ಕೂಡಲಿಲ್ಲ, ಇವಾಗ ನನ್ನ ಮಗನೂ ಇಲ್ಲ, ಊರು ತುಂಬ ಬೇರೆ ಸಾಲ ಮಾಡಿ ಹೋಗಿದ್ದಾನೆ, ಸಾಲಗಾರರು ಜಾಸ್ತಿ ಆದರು, ಅದಕ್ಕೆ ನಾನು ಈ ಕೆಲಸ ಮಾಡಿದೆ, ಅದಕ್ಕೆ ನಿನ್ನ ಹುಡ್ಕೊಂಡು ಬಂದೆ ಅಂತ ಹೇಳ್ತಿರ್ಬೇಕಾದ್ರೆ ಮುರಳಿ ಹೇಳ್ತಾ ಇರ್ತಾನೆ, ಅಳಬೇಡಿ ಅಮ್ಮ, ಒಂದು ಕೆಲಸ ಮಾಡಿ, ಶಾರದನ ಮೊಮ್ಮಗನ ಕರ್ಕೊಂಡು ನಿಮ್ಮ ಊರಿಗೆ ಹೋಗ್ಬಿಡಿ, ಏನೇ ತೊಂದರೆ ಇದ್ದರೂ ಸಹ ಶಾರದಾ ಸಾಲ್ವ್ ಮಾಡ್ತಾಳೆ, ಯಾಕೆ ಅಂತಂದ್ರೆ ಅವಳು ತುಂಬ ಗಟ್ಟಿಗಿತ್ತಿ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ದೀಪು ಪುಟ್ಟನಿಗೆ ತುಂಬ ಶಾಕಾಗಿ ಸುಮಿತ್ರ ಮುಖನ ನೋಡ್ತಾ ಇರ್ತಾಳೆ. ಆಗ ಸುಮಿತ್ರ ಹೇಳ್ತಾ ಇರ್ತಾಳೆ, ಇಲ್ಲ ಇಲ್ಲ, ಶಾರದಾ ದೀಪನ ಎಲ್ಲಿಗೂ ಕಳ್ಸಲ್ಲ ನಾನು, ಅವ್ರು ಇಲ್ಲೇ ಇರಬೇಕು ಅಂತ ಅಂದಾಗ ಈ ಕಡೆ ಶಾರದನಿಗೆ ಸ್ವಲ್ಪ ಖುಷಿ ಆಗ್ತಿರುತ್ತೆ. ಆಗ ಬೇಕು ಬೇಕು ಅಂತ ಅನುಸೂಯ ಹೇಳ್ತಾ ಇರ್ತಾಳೆ, ದಯವಿಟ್ಟು ನಾನು ನೀವು ಮನೇಲಿ ಇರೋಕ್ಕೆ ಅವಕಾಶ ಮಾಡಿಕೊಡಿ, ಸಾಲಗಾರರು ಬೇರೆ ಜಾಸ್ತಿ ಆಗಿದ್ದಾರೆ, ಎರಡು ತೂಟಕ್ಕೂ ನನಗೆ ಎಲ್ಲೂ ಗತಿ ಇಲ್ಲ, ಹಾಗೆ ಉಳ್ಕೊಳ್ಳೋಕ್ಕೂ ಜಾಗಿಲ್ಲ, ನೀವೊಂಚೂರು ಇಲ್ಲಿ ಜಾಗ ಕೊಟ್ಟರೆ ಮನೆ ಕೆಲಸ ಮಾಡಿಕೊಂಡು ಇಲ್ಲೇ ಇದ್ಬಿಡ್ತೀನಿ ಅಂತ ಅಂತ ಹೇಳ್ತಿರ್ಬೇಕಾದ್ರೆ ಶಾರದನಿಗೆ ಶಾಕ್ ಆಗ್ತಾ ಇರುತ್ತೆ. ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ಬೇಡ ಅತ್ತೆ, ನಾವಿಬ್ಬರೇ ಇಲ್ಲಿ ಭಾರವಾಗಿದ್ದೀವಿ, ದಯವಿಟ್ಟು ನೀವು ಇಲ್ಲಿರಬೇಡಿ, ಹೊರಟೋಗಿ ಹಳ್ಳಿಗೆ ಅಂತ ಅನ್ಬೇಕಾದ್ರೆ, ಏನೇ ಶಾರದಾ ನಿಮ್ಮ ಅತ್ತೆ ನಾನು ನಡುನೀರಲ್ಲಿ ಕೈ ಬಿಡ್ತಿದ್ಯಾ, ಈ ರೀತಿ ಹೇಳ್ತಿದ್ಯಾ ಕಣೆ, ಊರಿಗೆ ಹೋಗೋಕ್ಕಾಗಲ್ಲ, ಸಾಲಗಾರರು ಜಾಸ್ತಿ ಆದರು ಅಂತ ಹೇಳ್ಬೇಕಾದ್ರೆ, ಅತ್ತೆ ಪ್ಲೀಸ್ ಅತ್ತೆ, ಸ್ವಲ್ಪ ದುಡ್ಡನ್ನ ಹೇಗಾದರೂ ಮಾಡಿ ನಾನು ಕಳಿಸ್ಕೊಡ್ತೀನಿ, ನೀವು ಅಲ್ಲಿವರೆಗೂ ಅವ್ರನ್ನ ಮೇಂಟೈನ್ ಮಾಡಿ ಅಂತ ಹೇಳ್ತಾ ಇರ್ತಾಳೆ. ಇಲ್ಲ ಕಣೆ, ನಾನಂತೂ ಹೋಗಲ್ಲ, ಪುಸ್ಕಟ್ಟೆ ನೀವು ಊಟ ಕೊಡೋದು ಬೇಡ, ನಾನು ಮನೆ ತುಂಬ ಕೆಲಸ ಮಾಡ್ತೀನಿ ಕಣೆ, ಪ್ಲೀಸ್ ಒಪ್ಸೆ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಬೇಡ ಬೇಡ, ಇದೇನು ಧರ್ಮಛತ್ರ ಇಲ್ಲ, ಮನೆ ಆಯಿತಾ, ಇಲ್ಲೇನು ಕೆಲಸ ಇಲ್ಲ, ಇರೋರಿಗೆ ಕೆಲಸ ಇಲ್ಲ, ನಿನ್ನನ್ನು ಕಟ್ಕೊಂಡು ಏನು ಮಾಡೋದು ಅಂತ ಬೈತಾ ಇರ್ತಾಳೆ. ಹಾಗೆ ಜ್ಯೋತಿಕನು ಸಹ ನಿಮ್ಮ ಮಗ ಮತ್ತು ನಿಮ್ಮ ಸೊಸೆ ನಿಮ್ಮ ಫ್ಯಾಮಿಲಿ ಸಂಬಂಧಪಟ್ಟಿದ್ದು, ಆ ವಿಷಯನೆಲ್ಲ ನಮ್ಮ ಮನೇಲಿ ನೀವು ಹೇಳೋ ಅವಶ್ಯಕತೆ ಇಲ್ಲ, ನೀವು ಇರೋದು ಬೇಡ, ಹೊರ್ಟೋಗಿ ಅಂತ ಬೈತಾ ಇರ್ತಾಳೆ. ಅಷ್ಟೊತ್ತಿಗೆ ಸಿದ್ದು ಬರ್ತಾನೆ. ಸಿದ್ದುನ ನೋಡಿ ಅನಸೂಯ ನಾಟಕ ಮಾಡ್ತಾ ಇರ್ತಾಳೆ, ಅಯ್ಯಪ್ಪ ಹೇಗಿದೆಯಪ್ಪ ಮಗನೇ, ನೀನು ಚೆನ್ನಾಗಿದೆಯಾ, ನಿನಗೆ ಆಕ್ಸಿಡೆಂಟ್ ಆದಾಗ ನಾನೇ ಕಣಪ್ಪ ಹಾಸ್ಪಿಟ್ಲಿಗೆ ಕರ್ಕೊಬಂದಿದ್ದು ಅಂತ ಹೇಳಿದ ತಕ್ಷಣ ಮನೆಯವ್ರಿಗೆಲ್ಲರಿಗೂ ಶಾಕ್ ಆಗ್ತಾ ಇರುತ್ತೆ. ಆವಾಗ ಶಾರದಾ ಹೇಳ್ತಾ ಇರ್ತಾಳೆ, ಹೌದು ಇವರೇ ಹಾಸ್ಪಿಟ್ಲಲ್ಲಿ ಇದ್ದಿದ್ದು, ಕರ್ಕೊಬಂದಿದ್ದು ಅಂತ ಅಂದಾಗ ಎಲ್ಲರಿಗೂ ಸ್ವಲ್ಪ ಸಮಾಧಾನ ಆಗ್ತಾ ಇರುತ್ತೆ. ಆಗ ಅನಸೂಯ ಹೇಳ್ತಾ ಇರ್ತಾಳೆ, ನಿನ್ನ ಪ್ರಾಣ ಉಳ್ಸೋಕೆ ಹೋಗಿ ನನಗೆ ಈಗ ಊಟಕ್ಕೂ ಗತಿ ಇಲ್ಲ, ಮನೇನೂ ಇಲ್ಲ ಕಣಪ್ಪ, ಆ ರೀತಿ ಆಗಿದೆ, ನಿನ್ನ ಕಾಲು ಹಿಡ್ಕೋತೀನಿ, ನನಗೆ ಸ್ವಲ್ಪ ಇರೋಕ್ಕೆ ಜಾಗ ಕೊಡಪ್ಪ ಅಂತ ನಾಟಕ ಮಾಡಬೇಕಾದ್ರೆ ಸಿದ್ದು ಕಾಲಿಗೆಲ್ಲ ಬೀಳಬೇಡಿ ಆಯಿತಾ, ನಿಮ್ಮಿಂದ ನನ್ನ ಪ್ರಾಣ ಉಳೀತು, ಕರೆಕ್ಟ್ ಟೈಮಿಗೆ ನನ್ನನ್ನು ಹಾಸ್ಪಿಟ್ಲಿಗೆ ಸೇರಿಸಿದ್ರಿ, ಸರಿ ಆಯಿತು ಬಿಡಿ, ಆ ಒಂದು ಕಾರಣಕ್ಕೋಸ್ಕರ ಈ ಮನೇಲಿ ಉಳ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿದಾಗ ಈ ಕಡೆ ಶಾರದನಿಗೂ ದೀಪನಿಗೂ ತುಂಬ ಶಾಕ್ ಆಗಿಬಿಡುತ್ತೆ. ಆಗ ಪಾರಿಜಾತ ಶಾಕ್ ಆಗಿ ಏನು ಹೇಳ್ತಿದ್ಯಾ ಸಿದ್ದು ಅಂತ ಅಂದಾಗ ಜ್ಯೋತಿಕನೂ ಸಹ ಬೇಡ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಸುಮಿತ್ರನು ಸಿದ್ದು ನೀನು ಏನು ಹೇಳ್ತಿದ್ಯಪ್ಪ ಅಂತ ಅನ್ಬೇಕಾದ್ರೆ ಅತ್ತೆ ಪ್ಲೀಸ್ ನನಗೋಸ್ಕರ ಉಳಿಸ್ಕೊಳ್ಳಿ ಅಂತ ಅಂದಾಗ ಸುಮಿತ್ರ ಏನು ಮಾತಾಡದೆ ಸುಮ್ಮನಾಗ್ತಾಳೆ. ಆದರೆ ವಿಮಲ ಬೇಡ ಅಂತ ಅನ್ಬೇಕಾದ್ರೆ ಅಮ್ಮ ಪ್ಲೀಸ್ ನೀವು ನಮಗೋಸ್ಕರ ಸುಮ್ಮನೆ ಇದ್ಬಿಡಿ, ನನ್ನ ಪ್ರಾಣ ಉಳಿಸಿದ್ದಾರೆ ಅಂತ ಅಂದಾಗ ಎಲ್ಲರೂ ಏನು ಮಾತಾಡ್ತಾನೆ ಸುಮ್ಮನಿರ್ಬೇಕಾದ್ರೆ ಅನಸೂಯ ಹೇಳ್ತಾ ಇರ್ತಾಳೆ, ನನ್ನ ಮಗ ತುಂಬ ಒಳ್ಳೆನು, ಯಾರೋ ಇಬ್ಬರು ಅವನ ತಲೆನ ತುಂಬ ಚೆನ್ನಾಗಿ ತಲೆ ಕೆಡಿಸ್ಬಿಟ್ಟಿದ್ದಾರೆ, ಬ್ರೈನ್ ವಾಶ್ ಮಾಡಿದ್ರಿಂದ ಇವತ್ತು ಜೈಲಿಗೆ ಹೋದ ಅಂತ ಅಂದಾಗ ನನ್ನ ಬಗ್ಗೆನೇ ಮಾತಾಡ್ತಾ ಇದ್ದಾರೆ ಅಂತ ಪಾರಿಜಾತನಿಗೆ ತುಂಬ ಚೆನ್ನಾಗಿ ಅರ್ಥ ಆಗಿ ಪರವಾಗಿಲ್ಲ ಬಿಡಿ ಇಲ್ಲೇ ಉಳ್ಕೊಳ್ಳಿ, ನಮ್ಮ ಸಿದ್ದುನೇ ಹೇಳಿದ್ನಲ್ವ ಆರಾಮಾಗಿರಿ ಅಂತ ನಾಟಕ ಮಾಡ್ತಿರ್ತಾಳೆ. ಅವ್ರೇನಾದರೂ ನನ್ನ ಕೈಗೆ ಸಿಗಬೇಕು, ಕೈನ ಮುರಿತೀನಿ ಅಂತ ಅನಸೂಯ ಹೇಳಿದಾಗ ಈ ಕಡೆ ಜ್ಯೋತಿಕನಿಗೂ ಸಹ ಅರ್ಥ ಆಗಿ ಅವಳು ಸಹ ಹಾಗೆ ಇಲ್ಲೇ ಉಳ್ಕೊಳ್ಳಿ ಅಂತ ಹೇಳ್ಬಿಡ್ತಾಳೆ. ಆಗ ತಾತ ಹೇಳ್ತಾ ಇರ್ತಾರೆ, ಶಾರದನಿಗೂ ಹೆಲ್ಪ್ ಆಗುತ್ತೆ, ನೀವು ಇಲ್ಲೇ ಇದ್ಬಿಡಿ ಅಂತ ಅಂದ್ಬಿಟ್ಟು ಹೋಗಿ ಶಾರದಾ ರೂಮ್ ತೋರಿಸು ಅಂತ ಹೇಳಿದಾಗ ಅತ್ತೆನ ಕರ್ಕೊಂಡು ಶಾರದಾ ಹೋಗ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಶಾರದಾ ಕಿಚನಲ್ಲಿ ಅಡುಗೆ ಮಾಡ್ತಿರ್ಬೇಕಾದ್ರೆ ಸುಮಿತ್ರ ಬಂದು ಕೇಳ್ತಾ ಇರ್ತಾಳೆ, ಶಾರದಾ ಇವತ್ತೇ ತಿಂಡಿ ಏನು ಮಾಡಿದ್ಯಾ ಅಂತ ಅಂದಾಗ ಮೊಳಕೆ ಕಾಳು ಪಲ್ಯ ಮಾಡಿದ್ದೀನಿ, ಚಪಾತಿ ಮಾಡಿದ್ದೀನಿ, ಕ್ಯಾರೆಟ್ ಜ್ಯೂಸ್ ಮಾಡಿದ್ದೀನಿ, ಅದು ಇದು ಮಾಡಿದ್ದೀನಿ ಅಂತ ಹೇಳ್ಬೇಕಾದ್ರೆ ನೀನೆಲ್ಲ ತುಂಬ ಚೆನ್ನಾಗಿ ಮಾಡಿರ್ತೀಯ ಬಿಡು, ನೀನು ಏನೇ ಮಾಡಿದರೂ ರುಚಿಯಾಗಿರುತ್ತೆ, ಅದಕ್ಕೆ ನಾನು ಕಿಚನ್ ಕಡೆ ಬರೋದೇ ಇಲ್ಲ, ಏನಾದರೂ ಸಹಾಯ ಮಾಡಬೇಕಂದಾಗ ಏನು ಬೇಡ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದಶರಥ ಹೇಳ್ತಾ ಇರ್ತಾನೆ, ಶಾರದಾ ನಾನು ಟ್ಯಾಬ್ಲೆಟ್ ತಂದಿಲ್ವಾ, ಎಲ್ಲಿಟ್ಟಿದ್ಯಾ ಅಂತ ಅಂದಾಗ ನಿಮಗೊಂದು ಮರಗುಳಿ ಆಯಿತಾ, ಶಾರದಾ ನೆನ್ನೆನೇ ಮಾತ್ರೆನ ತಂದಿಟ್ಟಿದ್ದಾಳೆ, ಅಲ್ಲೇ ಎಲ್ಲೋ ಬಿಟ್ಟಿದ್ದೀರಾ, ಇರಿ ಹುಡುಕೊಡ್ತೀನಿ ಅಂತ ಅಂದ್ಬಿಟ್ಟು ಸುಮಿತ್ರ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅನುಸೂಯ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ, ಅಲ್ಲ ಈ ಮನೆಯವರು ದೊಡ್ಡ ಮನುಷ್ಯರು ಅಗತ್ಯಕ್ಕಿಂತ ಹೆಚ್ಚಾಗಿ ಶಾರದನ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ, ಹಾಗೆ ಶಾರದಾ ಇಲ್ಲ ಅಂತಂದರೆ ಈ ಮನೆಯೇ ನಡೆಯಲ್ಲ ಅನ್ನೋ ರೀತಿ ಶಾರದನ ನಂಬಿದಾರಲ್ವ, ಏನು ಮೋಡಿ ಮಾಡಿಬಿಟ್ಲ ಕಾಣೆ ಅಂತ ಅಂದ್ಬಿಟ್ಟು ಕಿಚನ್ ಒಳಗಡೆ ಬರ್ತಾ ಇರ್ತಾಳೆ. ಬಂದಾಗ ಏನೇ ಶಾರದಾ ಅಷ್ಟು ದೂರಿಂದ ಬಂದಿದ್ದೀನಿ, ಒಂದು ಲೋಟ ಕಾಫಿ ಕೊಡಲ್ವಾ ಅಂದಾಗ, ಅಯ್ಯೋ ಅತ್ತೆ ನಾನು ಆವಾಗಲೇ ಮಾಡಿದ್ದೆ, ನೀವಿರಲಿಲ್ಲ ತೊಗೊಳ್ಳಿ ಅಂತ ಕಾಫಿ ಕೊಟ್ಟರೆ ಇವಳು ಅಲ್ಲೇ ಕಿಚನಲ್ಲೇ ಹೋಗಿ ಬಾಯೆಲ್ಲ ತೊಳ್ಕೊಂಡು ಅಸಹ್ಯ ಎಲ್ಲ ಮಾಡಿಬಿಟ್ಟು ಈ ಕಡೆ ಬಂದುಬಿಟ್ಟು ಕಾಫಿ ಕುಡಿತಿರ್ತಾಳೆ. ಅದನ್ನೆಲ್ಲ ನೋಡಿ ಶಾರದನಿಗೆ ಸ್ವಲ್ಪ ಬೇಜಾರಾಗಿ ಆದರೂ ಸಮಾಧಾನ ಮಾಡಿಕೊಂಡು ಅತ್ತೆಗೆ ಕಾಫಿ ಕೊಡ್ತಿರ್ಬೇಕಾದ್ರೆ ಅನಸೂಯ ಹೇಳ್ತಾ ಇರ್ತಾಳೆ, ಅಲ್ಲ ಕಣೆ ಇಂಥ ದೊಡ್ಡ ಬಂಗ್ಲೆಗೆ ಹೆಂಗೆ ಬಂದೆ ನೀನು, ಮೂರೊತ್ತು ಊಟ ಮಾಡೋಕ್ಕೂ ಗತಿ ಇರಲಿಲ್ಲ, ಅಂಥದ್ರಲ್ಲಿ ಇಂಥ ಐಷಾರಾಮಿ ಜೀವನ ನಿನಗೆ ಹೆಂಗೆ ಸಿಕ್ತು ಅಂತ ಕೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಸುಮಿತ್ರ ಬರ್ತಾಳೆ. ತಾನೇಕೆ ಶಾರದಾ ಬರಲಿಲ್ಲ, ನಾನೇ ಅವಳನ್ನ ಬರೋ ಹಾಗೆ ಮಾಡಿದೆ, ಅಂದರೆ ಒಂದಿನ ನಾನು ಅಪಾಯದಲ್ಲಿದ್ದಾಗ ಶಾರದಾ ನನ್ನ ಕಾಪಾಡಿದ ದೇವತೆ, ಅದಕ್ಕೋಸ್ಕರ ಪ್ರತ್ಯುತ್ತರ ಆಗಿ ನಾನು ಏನಾದರೂ ಕೊಡಬೇಕಲ್ಲ, ಅದಕ್ಕೋಸ್ಕರ ಶಾರದನಿಗೂ ಜೀವನ ಇರಲಿಲ್ಲ, ನಮ್ಮ ಮನೇಲಿ ನಾನು ಇಟ್ಕೊಂಡೆ, ಅವಳೇನು ಇರ್ತಿರ್ಲಿಲ್ಲ, ನಾನೇ ಬಲವಂತಾಗಿ ಅವಳನ್ನ ಇಲ್ಲಿರೋ ಹಾಗೆ ಮಾಡಿದೆ, ಅದಕ್ಕೂ ಮೀರಿ ಅವಳು ನನ್ನ ಮಗಳು ಸಮಾನ ಅಂತ ಅಂದಾಗ, ಓಹೋ ಇದಕ್ಕೆಲ್ಲ ಕಾರಣ ನೀವಾ, ಹಾಗಾದರೆ ಅದಕ್ಕೋಸ್ಕರ ಇವಳನ್ನ ಕರ್ಕೊಬಂದು ಇಲ್ಲಿಗೆ ಇಟ್ಕೊಬಂದ್ರ ಅಂತ ಅನ್ಬೇಕಾದ್ರೆ ಹ್ಞೂ ಅಂತ ಹೇಳ್ತಾ ಇರ್ತಾಳೆ. ನೋಡಿ ಕಟ್ಕೊಂಡು ಗಂಡ ಸರಿ ಇಲ್ದಾಗ ಇನ್ನೇನು ಮಾಡೋಕ್ಕಾಗುತ್ತೆ, ಅಮ್ಮ ಆಗಿ ನೀವು ಬುದ್ಧಿ ಹೇಳ್ಬೇಕಲ್ವ, ನಿಮ್ಮಿಂದಲೇ ಅಲ್ವಾ ನರಸಿಂಹ ಹಾಳಾಗಿದ್ದು ಅಂತ ಬೈತಿರ್ಬೇಕಾದ್ರೆ ನಾನೇನು ಮಾಡಲಿ, ಊರು ತುಂಬ ಸಾಲ ಮಾಡಿ ಇಲ್ಲಿ ಬಂದ, ಎತ್ತಮ್ಮ ಅಂತ ನೋಡ್ದಲೂ ಸಹ ನನ್ನನ್ನು ಮನೇಲಿ ಇಟ್ಕೊಳ್ದಲೇ ಹೊರಗಡೆ ಕಳಿಸ್ದ, ನನಗೂ ಸಹ ತುಂಬ ಬೇಜಾರಾಗಿದೆ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಬೇಜಾರು ಮಾಡ್ಕೋಬೇಡಿ, ಶಾರದಾ ನನ್ನ ಮಗಳು ಅಂತಂದರೆ ನೀವು ನಮ್ಮವರಿದ್ದಾಗೆ, ತಲೆ ಕೆಡಿಸ್ಕೋಬೇಡಿ, ನೀವು ಎಷ್ಟು ದಿನ ಬೇಕೋ ಅಷ್ಟು ದಿನ ಆರಾಮಾಗಿ ಇಲ್ಲಿರಿ ಅಂತ ಅಂದಾಗ ಅನುಸೂಯನಿಗೆ ತುಂಬ ಖುಷಿ ಆಗ್ತಿರುತ್ತೆ. ಆದರೆ ಶಾರದಾ ಮಾತ್ರ ಹೇಳ್ತಾ ಇರ್ತಾಳೆ, ಆದಷ್ಟು ಬೇಗ ನಿಮ್ಮ ಸಾಲನ ತೀರಿಸ್ಬಿಟ್ಟು ನಾನು ಹಳ್ಳಿಗೆ ಕಳಿಸ್ತೀನಿ, ನೀವು ಹೋಗಿರಂತೆ ಅಂತ ಅಂದಾಗ ತನ್ನ ಮನಸ್ಸಲ್ಲಿ ಅನುಸೂಯ ಬೈಕೋತಾ ಇರ್ತಾಳೆ. ಆರಾಮಾಗಿ ಐಷಾರಾಮಿ ಜೀವನ ಮಾಡಿಕೊಂಡು ಇಲ್ಲೇ ಇರೋಣ ಅಂತಂದರೆ ಈ ಶಾರದಾ ಒಬ್ಳು ಹಾಳಾಗಿ ಊರಿಗೆ ಕಳಿಸ್ತೀನಿ ಕಳಿಸ್ತೀನಿ ಅಂತ ಹೇಳ್ತಾಳೆ ಅಂತ ಬೈಕೋತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ವಿಮಲನಿಗೆ ಅಂತ ಕಾಫಿ ತಗೊಂಡು ಈ ಕಡೆ ಶಾರದಾ ಬರ್ತಿರ್ಬೇಕಾದ್ರೆ ಅಮ್ಮ ತಗೊಳ್ಳಿ ಕಾಫಿನ ಅಂತ ಹೇಳ್ತಾ ಇರ್ತಾಳೆ. ಅವಾಗ ವಿಮಲ ಹೇಳ್ತಾಳೆ, ನಿನಗೊಂದು ಕೆಲಸ ಕೊಟ್ಟಿದ್ದಲ್ಲ ಅದನ್ನು ಮಾಡ್ದ ಶಾರದಾ ಅಂತಂದಾಗ ಇಲ್ಲ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಮತ್ತು ನೀನು ಮಾಡಲಿಲ್ಲ ಅಂದರೆ ಮನೆ ಬಿಟ್ಟು ಹೋಗೋದು ಯಾವಾಗ ಅಂತ ಕೇಳ್ತಾ ಇರಬೇಕಾದ್ರೆ, ಸಿದ್ದು ಸರ್ಗೆ ಒಳ್ಳೇದಾಗೋದಿದ್ರೆ ನಾನು ಏನು ಬೇಕಾದರೂ ಮಾಡ್ತೀನಿ, ನೀವೆಲ್ಲ ಹೇಗೆ ಅವ್ರನ್ನ ಇಷ್ಟಪಡ್ತೀರಾ, ಅವ್ರು ಚೆನ್ನಾಗಿರ್ಬೇಕು ಅಂತ ಆಸೆ ಪಡ್ತೀರಾ, ಅದರಲ್ಲಿ ನಾನು ಒಬ್ಬಳು ಅಮ್ಮ ಅಂತ ಅಂದ್ಬಿಟ್ಟು ಸಿದ್ದು ಕಾಪಾಡಿದ ದಿನಗಳನ್ನೆಲ್ಲ ನೆನಪಿಸ್ಕೊಂಡು ತುಂಬ ಬೇಜಾರು ಮಾಡ್ಕೊಂಡು ವಿಮಲನ ಹತ್ರ ಹೇಳ್ತಾ ಇರ್ತಾಳೆ. ಅವರಿಲ್ಲ ಅಂತ ಅಂದಿದ್ರೆ ಇವತ್ತು ಜೀವನದಲ್ಲಿ ನಾನು ದೀಪು ಬದುಕ್ತಾ ಇರಲಿಲ್ಲ, ಅವ್ರ ಋಣ ನಮ್ಮ ತಲೆ ಮೇಲೆ ತುಂಬ ಇದೆ, ಖಂಡಿತ ನಾನು ಏನಾದರೂ ಒಂದು ಮಾಡ್ತೀನಿ ಅಂತ ಅನ್ಬೇಕಾದ್ರೆ ಸಿದ್ದು ಇಲ್ಲೂ ನಿನಗೆ ಮಾತಾಡೋಕ್ಕೆ ಸಿಗಲ್ಲ, ಆಫೀಸಲ್ಲೂ ಮಾತಾಡೋಕ್ಕೆ ಸಿಗಲ್ಲ, ನಾನೇ ಅವನನ್ನು ಪ್ರೈವೇಟಾಗಿ ಕಳಿಸೋ ರೀತಿ ಏನೋ ಒಂದು ಉಪಾಯ ಮಾಡ್ತೀನಿ, ನೀನು ಹೋಗಿ ಮಾತಾಡು ಅಂದಾಗ ಆಯ್ತಮ್ಮ ಸರಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಇನ್ನೊಂದು ಕಡೆ ಈ ಕಡೆ ಮುರಳಿ ಮಾತಾಡ್ತಾ ಇರ್ತಾನೆ, ವೈದೇಹಿ ಹತ್ರ ಮಾತಾಡ್ತಾ ಇರ್ತಾನೆ. ಸಡನ್ನಾಗಿ ಮನೆ ಬಿಟ್ಟು ಬಾ ಅಂತ ಬಂದರೆ ಜೀವನಕ್ಕೆ ಏನು ಮಾಡೋದು, ಆವಾಗವಾಗ ಬಂದು ಮನೇಲಿ ಎಲ್ಲರೂ ನಂಬಿಕೆನ ಗಳಿಸು ಆಯಿತಾ, ವಿಮಲನಿಗೆ ಹತ್ರ ಆಗು, ಏನಾದರೂ ಒಂದು ಮಾಡ್ಬೋದು, ಈಗ ಸಡನ್ನಾಗಿ ಬಾ ಅಂದರೆ ಬರೋಕ್ಕಾಗಲ್ಲ ಅಂತ ಮಾತಾಡ್ತಾ ಇರಬೇಕಾದ್ರೆ ಶಾರದಾ ಸಡನ್ನಾಗಿ ಬಂದು ಸರ್ ಯಾರ ಜೊತೆ ಮಾತಾಡ್ತಿದ್ದೀರಾ ಅಂತ ಕೇಳ್ತಿರ್ಬೇಕಾದ್ರೆ ಶಾಕಾಗಿ ಈ ಕಡೆ ಶಾರದಾ ಮುಖನ ನೋಡಿ ವಿಮಲ ಕಾಫಿ ಕುಡ್ದ ತಿಂಡಿ ತಿಂದ ಅಂತ ಹೋಗ್ಬಿಟ್ಟು ಕಣ್ಸನೆ ಮಾಡಿ ಶಾರದಾನ ಎದುರಿಸಿ ಕಳಿಸೇ ಬಿಡ್ತಾನೆ.
ವಿಮಲನು ಬರ್ತಾಳೆ, ಹಾಗೆ ನಾಟಕ ಮಾಡ್ಕೊಂಡು ನೋಡ್ತಾ ಇರ್ತಾನೆ.
ಇನ್ನೊಂದು ಕಡೆ ಗಜಕೇಸರಿ ಯೋಗ ಅಂತಂದರೆ ಇದೇ ಇರ್ಬೋದು ಅಂತ ಅಂದ್ಬಿಟ್ಟು ಅನುಸೂಯ ಸಿಕ್ಕಾಬಟ್ಟೆ ಜ್ಯೂಸ್ ಕುಡ್ಕೊಂಡು ಸ್ನ್ಯಾಕ್ಸ್ ತಿನ್ಕೊಂಡು ಎಂಜಾಯ್ ಮಾಡ್ತಿರ್ಬೇಕಾದ್ರೆ ಪಾರಿಜಾತನೂ ಹಾಗೆ ಇನ್ನೊಂದು ಕಡೆ ಜ್ಯೋತಿಕನೂ ಬರ್ತಾರೆ. ಬಂದುಬಿಟ್ಟು ಎಲ್ಲ ಸೌಖ್ಯ ಇದೆಯಾ ಅಂತ ಕೇಳಬೇಕಾದ್ರೆ, ಓ ತುಂಬ ಚೆನ್ನಾಗಿದೆ, ಎಲ್ಲರೂ ನನ್ನನ್ನು ರಾಣಿ ರಾಣಿ ಥರ ನೋಡ್ಕೊತಿದ್ದಾರೆ, ನನಗಂತೂ ತುಂಬ ಖುಷಿ ಆಗ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಆಗ ಪಾರಿಜಾತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನಿನ್ನ ಸೊಸೆಗೂ ಮೊಮ್ಮಗಳಿಗೂ ಬಿಟ್ಟಿ ಕೂಳು ಕೊಡ್ತಿದ್ದೀವಿ, ಅಂಥದ್ರಲ್ಲಿ ನೀನು ಬಂದಿದೆಯಲ್ಲ, ಇದೇನು ಧರ್ಮ ಚಿತ್ರಣ ಅಂತ ಬೈತಿರ್ಬೇಕಾದ್ರೆ, ಏನು ಹಿಂಗಂತೀರಲ್ಲ, ನನ್ನ ಮಗನ ಜೈಲಿಗೆ ಕಳಿಸಿದ್ದೀರಾ, ಈಗ ನಾವು ಎಲ್ಲೋಗ್ಲಿ, ಒಂದು ಇರೋಕ್ಕೆ ಮನೆ ಕೊಡಿ, ಆವಾಗ ನಾವು ಹೋಗ್ತೀವಿ ಅಂತ ಅನ್ಬೇಕಾದ್ರೆ, ವಾಟ್ ನಿನಗೊಂದು ಮನೆ ಬೇರೆ ಬೇಕಾ ಅಂತ ಜ್ಯೋತಿಕಾ ಬೈತಾ ಇರ್ತಾಳೆ. ಹೌದು ಮನೆ ಕೊಟ್ಟರೆ ನಾವು ಹೋಗ್ತೀವಿ, ಇಲ್ಲ ಅಂದ್ರೆ ಇಲ್ಲ ಅಂತ ಅನುಸೂಯ ಆಟ ಮಾಡ್ತಾ ಇರ್ತಾಳೆ. ಆಗ ಈ ಕಡೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಏನೂ ಆಗಲ್ಲ, ನಾವು ನಿಮಗೇನು ಸಹಾಯ ಮಾಡೋಕ್ಕಾಗಲ್ಲ ಅಂತಂದಾಗ, ಸರಿ ಆಯಿತು ಬಿಡಿ, ಮಾಡಬೇಡಿ ಆಯಿತಾ, ನನ್ನ ಮಗನ ಜೈಲಿಗೆ ಕಳಿಸಿ ಶಾರದಂಗೆ ಡೈವರ್ಸ್ ಕೊಡ್ಸಂಗೆ ಮಾಡಿದ್ದು ನೀವಿಬ್ಬರೇ ಅಂತ ನಾನು ಮನೆಯವ್ರಿಗೆಲ್ಲ ಹೇಳ್ತೀನಿ, ಆಗ ನನ್ನ ಜೊತೆ ನೀವು ಬರೀರಂತೆ ಅಂತ ಅಂದಾಗ ಪಾರಿಜಾತನಿಗೆ ಶಾಕ್ ಆಗ್ತಾ ಇರುತ್ತೆ. ನೋಡು ಗೋಲ್ಡಿ, ಈ ರೀತಿ ಎಲ್ಲ ಮಾಡಬೇಡ ಆಯಿತಾ, ಹೇಗಾದರೂ ಮಾಡಿ ಇವಳನ್ನ ಸಂಭಾಳ್ಸೋಣ ಅಂತ ಅಂದ್ಬಿಟ್ಟು ಈಗಷ್ಟೇ ನರಸಿಂಹ ಜೈಲಿಗೆ ಹೋಗಿದ್ದಾನೆ, ಸ್ವಲ್ಪ ದಿನ ಟೈಮ್ ಕೊಡು ಅನುಸೂಯ, ಇವಾಗ ರಗಳೆ ರಂಪಾಟ ಎಲ್ಲ ಬೇಕಾ, ಆಮೇಲೆ ನಾವೇ ಬಿಡಿಸ್ತೀವಿ, ಏನೋ ಒಂದು ಮಾಡೋಣ ಅಂತ ಸಮಾಧಾನ ಮಾಡಬೇಕಾದ್ರೆ ಗೋಲ್ಡಿ ಹೇಳ್ತಾ ಇರ್ತಾಳೆ, ಇದೆಲ್ಲ ನಮಗೆ ಬೇಕಾ, ಇವಳನ್ನ ಕಳಿಸಿ ಮಮ್ಮ ಅಂತ ಹೇಳ್ತಿರ್ಬೇಕಾದ್ರೆ, ನಿನಗೆ ಗೊತ್ತಾಗಲ್ಲ ಗೋಲ್ಡಿ, ಸುಮ್ಮನಿರು, ಶಾರದಾ ಥರ ಇವಳು ಸೈಲೆಂಟ್ ಅಲ್ಲ ವೈಲೆಂಟು, ಸಿಡಿದು ಬಿದ್ದರೆ ನಮ್ಮನ್ನು ಮನೆಯಿಂದ ಆಚೆ ಹಾಕ್ಬಿಡ್ತಾಳೆ ಅಂತ ಬಜಾರಿ ಗಯ್ಯಾಳಿ ಅನುಸೂಯ, ನಮ್ಗೆ ಯಾಕೆ ತಲೆನೋವು ಅಂತ ಅಂದ್ಬಿಟ್ಟು ಸರಿ ಆಯಿತು ಅದನ್ನೆಲ್ಲ ನೋಡ್ಕೊಳ್ಳೋಣ, ನೀನು ಆರಾಮಾಗಿ ಇಲ್ಲಿ ಇದ್ಬಿಡು ಆಯಿತಾ ಅಂತ ಅಂದಾಗ, ಓ ಆರಾಮಾಗಿರ್ತೀನಿ, ನನ್ನ ಮಗನ ಯಾವತ್ತು ಜೈಲಿಂದ ಬಿಡಿಸ್ತೀರಾ ಅವತ್ತು ನಾನು ಹೋಗ್ತೀನಿ ಅಂತ ತುಂಬ ಖುಷಿಯಾಗಿ ಜ್ಯೂಸ್ ಕುಡ್ಕೊಂಡು ಎಂಜಾಯ್ ಮಾಡಿಕೊಂಡು ಕೂತ್ಕೋತಾಳೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.